ನನ್ನ ಸುಂದರಿ, ನನ್ನ ಸುಂದರಿಗೆ, ನಮ್ಮನೆ ಸುಂದರಿಗೆ ಫ್ರೆಂಡ್ಸ್ ನಾವು ಗಬ್ಬ ಆಗುವಂಥ ಇಂಜೆಕ್ಷನನ್ನು ಕೊಡಿಸಿದ್ದೀವಿ. ಒಂದು ಬಕೆಟು ಇಲ್ಲ ಅಂದರೆ ಒಂದು ಟಬ್ಬಲ್ಲೆಲ್ಲ ಮುಚ್ಚಿಡುವಂಥ ಪರಿಸ್ಥಿತಿ. ಎಂತಕ್ಕೆ ಅಂತಂದರೆ ನೋಡಿ ಇಲ್ಲಿ ನಿಧಿ ಕಾಯುವವರು. ಇದು ನೋಡಿ ಫ್ರೆಂಡ್ಸ್, ಈ ಬಾಳೆಗೊನೆ ನಾ ಕುಂತ್ಕೊಂಡ್ರೆ ನನ್ನಷ್ಟು ಹೈಟಿಗೆ ಬರ್ತದೆ, ಅಷ್ಟು ಹೈಟ್ ಬಾಳೆಗೊನೆ ಇದು. ಎಷ್ಟು ಮೆಣಸು ನಿನ್ನೆ ಮೆಣಸು ತಂದಿದ್ದೀವಿ.
ನಂಗೆ ಸಿಟ್ಟು ಹಾಕೋದು ಸಾಕಾಯ್ತದೆ.
ಹಾಗೆ ಅಣ್ಣ, ಇದು ಯಾವುದು ಮೆಣಸು? ಬ್ಯಾಡಗಿ. ಹೆಂಗೆ rate? Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ತಿಂಡಿ ಆಯಿತು, ಹಾಗೆ ಸುಂದರಿ ಅವರಿಗೆಲ್ಲ ಅಕ್ಕಚ್ಚು ಕೊಡೋದಕ್ಕೆ ಬಂದಿದ್ದೀನಿ ಆಯಿತಾ. ನನ್ನ ಸುಂದರಿ, ನನ್ನ ಸುಂದರಿಗೆ, ನಮ್ಮನೆ ಸುಂದರಿಗೆ ಫ್ರೆಂಡ್ಸ್ ನಾವು ಗಬ್ಬ ಆಗುವಂಥ ಇಂಜೆಕ್ಷನನ್ನು ಕೊಡಿಸಿದ್ದೀವಿ. ಹಾಗೆ ಅವಳಿಗೆ ಆ ಸರಿ ಜ್ವರ ಬಂದಿದ್ದು ನೋಡಿ, ಅದಾದ ನಂತರ ಹಾಲು ಕೊಡೋದೇ ಇಲ್ಲಾಗಿತ್ತು. ಹಾಗಾಗಿ ಮತ್ತೆ ಕೂಗ್ತಾ ಅಂತಂದ್ಬಿಟ್ಟು ಡಾಕ್ಟ್ರನ್ನ ಕರೆಸಿ ಇಂಜೆಕ್ಷನನ್ನು ಮಾಡಿಸಿದ್ದೀವಿ. ನೋಡಬೇಕು, ಈ ಮಾರ್ಚ್ ಮೂರಕ್ಕೆ ಮೂರು ತಿಂಗಳು ಆಯಿತು. ಹಾಗೆ ನಾಲ್ಕನೇ ತಿಂಗಳಿಗೆ ಡಾಕ್ಟ್ರನ್ನ ಕರೆಸಿ ಚೆಕ್ ಮಾಡಿಸ್ಬೇಕು, ಏನು ಹೇಳ್ತಾರೆ ಅಂತ ಆಯಿತಾ. ಮತ್ತು ಇವಳು ನಮ್ಮನೆ ಸುಂದರಿ ಗಬ್ಬಿಲ್ಲ ಅಂತಂದ್ಬಿಟ್ರೆ ಮತ್ತೆ ಹೀಟಿಗೆ ತರಿಸಿ ಇಂಜೆಕ್ಷನನ್ನು ಕೊಡಿಸ್ಬೇಕು. ಹಾಗೆ ಫ್ರೆಂಡ್ಸ್ ನೋಡಿ, ಶುರುವಾಯಿತು. ಮೊಬೈಲ್ ಹಿಡ್ಕೊಂಡಿದ್ದ ತಕ್ಷಣವೇ ಶುರುವಾಯಿತು ಅವಳದ್ದು. ಈಗ ಸ್ಲೋ ಇದೆ ನೋಡಿ, <laughs> ಅಬ್ರ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಫ್ರೆಂಡ್ಸ್, ಇನ್ನು ಇವರಿಗೆಲ್ಲ ಅಕ್ಕಚ್ಚೆಲ್ಲ ಕೊಟ್ಟು ಬರ್ತೀನಿ. ಶಿಂಗಾರಿ, ನನ್ನ ಶಿಂಗಾರಿ, ನನ್ನ ಸುಂದರಿ, ಸುಂದರಿ, ಹಾಗೆ ಚಂದು. ಅಪ್ಪ ಇವಳಿದ್ದಾಳಲ್ಲ ಗೈಸ್, ಎಂಥ ಹರಮಿ ಅಂತ್ರಿ, ಹಾರ್ತದೆ ಅಂದ್ರೆ ಹಂಗಿಂಗಲ್ಲ, ಮತ್ತು ಕಚ್ಚೋದು, ಹಾರೋದು ಕಚ್ಚೋದು ಭಾರಿ ನಮ್ಮನೆ ಸಿಂಗಾರಿ, ಎನರ್ಜಿ ಗರ್ಲ್. ಈ ದರ್ಕಿನ ಅವಜ ಸ್ವಲ್ಪ ಕಾಲು ಅಂದ್ರೆ ಸಾಕು ಅಷ್ಟು ಸದ್ದು. ಇವತ್ತಿನ ಬೆಳಗಿನ ತಿಂಡಿಗೆ ನಮ್ಮ ಮನೆಯಲ್ಲಿ ಪಲಾವ್, ಹಸಿ ಬಟಾಣಿಯನ್ನು ತರಿಸಿದ್ವಾ, ಹಾಗಾಗಿ ಅದರ ಪಲಾವ್ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹಾಗೆ ಹಸಿ ಶೇಂಗಾ ಕೂಡ ಇತ್ತು. ಹಸಿ ಬಟಾಣಿ ಮತ್ತು ಹಸಿ ಶೇಂಗಾ ಎರಡನ್ನು ಮಿಕ್ಸ್ ಮಾಡಿ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್, ಸೂಪರಾಗಿತ್ತು. ಆದರೆ ನಾವು ವಿಜಲ್ ಹೊಡಿತಿದ್ದಂಗೆ ತೆಗೆದೆ ನೋಡಿ, ಹಾಗಾಗಿ ಸ್ವಲ್ಪ ಅಂಟಾದ ಥರ ಆಯಿತು. ಇದು ಭಾರಿ ರುಚಿಯಾಗಿತ್ತು ಮಾತ್ರ, ಟೇಸ್ಟ್ ಅಂತೂ ಅದ್ಭುತವಾಗಿ ಬಂದಿತ್ತು. ಈ ಥರದ ಪಲಾವ್ ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಮೆಣಸು ನಿನ್ನೆ ಮೆಣಸು ತಂದಿದ್ದೀವಿ.
ನಂಗೆ ಸಿಟ್ಟು ಹಾಕೋದು ಸಾಕಾಯ್ತದೆ.
ಹಾಗೆ ಅಣ್ಣ, ಇದು ಯಾವುದು ಮೆಣಸು? ಬ್ಯಾಡಗಿ.
ಹ್ಞೂ.
ಹೆಂಗೆ ರೇಟು?
ಮುನ್ನೂರು.
ಮುನ್ನೂರು ರೂಪಾಯಿ. ಎಷ್ಟು ಕೆ ಜಿ ಅದೇ? ಹಾಂ, ಇಪ್ಪತ್ತು. ಇದಂದ್ರಲ್ಲಿ ಒಳ್ಳೆ ಕ್ವಾಲಿಟಿನ ಇದು.
ಅತ್ತ ಹೆರರ್ಗಡ್ಸು.
ಮೆಣಸು ಚಲೋ ಅದೇ. ಹೋದಷ್ಟು ಸಣ್ಣ ನಂಗಂದೆ ಮಗಲ್ಲ. ಡಿಸ್ಕೋ ದಿವಾನಿ.
ಹ್ಞೂ ಸ್ವಲ್ಪ ಸ್ವಲ್ಪ ನೆಡ್ಸ, ಅದು ಗಟ್ಟಿ ಒತ್ತು ಒತ್ತು ಹಾಕಂದ.
ಬಂತು ಲೇಟ್ ಆವಾಗ ಬಸ್ ಇವತ್ತು.
ಹ್ಞೂ ಆದ್ರೆ ಐದು ಕೆ ಜಿ ಇದ್ದಂಗೆ ಕಾಣಿಸ್ತದೆ
ಅದು ಒತ್ತಿ ಒತ್ತಿ
ನೋಡಿದ್ರೆ. ಒದ್ದಿ ಒದ್ದೆ ಇಲ್ಲಪ್ಪ, ಅದು ಹಂಗೆ ಚೀಲದಾಗ ಕಟ್ಟಿಟ್ರೆ ತಂಡಿ ತಂಡಿ ಇರ್ತದೆ. ಎಷ್ಟು ಬಿಸಿಲು ಒಣಸಬೇಕಾಗುದಮ್ಮ? ಐದಾರು ನಾಲ್ಕಾರು ಬೇಕೇನಲ್ಲ?
ಬೀಜ ಸಿಕ್ಕದ್ದು.
ಬೀಜ ಬೀಜ ಅಂದ್ರೆ ಅದು ಒತ್ತು ಒತ್ತು ತುಂಬದು ಕೂಡ ಮುರಿತದೆ.
ಒಟ್ಟು ಅರ್ಧೋಗುದು, ಒಂದು ಬಿಸಿಲು ಒಟ್ಟು ಹೊರ್ಟೋಗುದು.
ಹಾಂ, ಒಂದೇ ಬಿಸಿಲು ಸಾಕು ಅನ್ನಿಸ್ತದೆಯಪ್ಪ, ಅಷ್ಟು ಗರ್ಗರಿ ಅದೇ.
ಒಂದು ಅಂಟಿಲ್ಲ ನೀವು.
ಹ್ಞೂ
ಕಂಡ್ರಿ ಇಪ್ಪತ್ತು ಮೆಣಸಿದ್ದಂಗೆ ಹಾಕಿದ್ರು.
ಅದೇ ಐದು ಕೆ ಜಿ ಮೆಣಸು ಇದ್ದಂಗೆ ಕಾಣ್ತದೆ ಹೇಳಂದು, ಇಪ್ಪತ್ತು ಕೆ ಜಿ ಮೆಣಸು ಇದ್ದಂಗೆ ಕಾಣೋದೇ ಇಲ್ಲ.
ಅದೇ ಹೇಳುದು.
ಐದು ಕೆ ಜಿ ಮೆಣಸು ಒಣಸ್ದಂಗೆ ಕಾಣ್ತದೆ.
ಸಾಮಾನ್ಯ ದೊಡ್ಡ ಹಾಕ್ಬಿಡಿ ಹೋಗುತ್ತೆ.
ಅದೇ
ದೊಡ್ಡ ಹಾಕ್ತಿತ್ರಿ, ದೊಡ್ಡ.
ದೊಡ್ಡ ಐದು ಕೆ ಜಿ ಮೆಣಸು ಒಣಸ್ರಾರ ಸೊನ್ನೆ ಹೆಚ್ಚು ಕಂಡಂಗೆ ಐತಿತ್ತು.
ಹೆಂಗೆ ಮೋಸ ಮಾಡಿರಿ ಮತ್ತೆ?
ಛೀ, ಅಲ್ಲಿ ತೂಕ ಮಾಡೋನ್ ಚೀಲ ಇಲ್ವನ್? ಅದು ಒದ್ದು ಒದ್ದಿ ಅದು ಎಲ್ಲ ಹಿಡ್ಕೊಂಡದೆ. ಈಗ ಬಿಸಿಲು ಒಣಸ ಕೂಡ ಎಲ್ಲ ಗರ್ಗರಿ ಐತದೆ. ಮೀನನ್ನೆಲ್ಲ ಏನು ಮಾಡಬೇಕಾಯ್ತದೆ ಅಂತಂದರೆ ಈ ಥರ ಒಂದು ಬಕೆಟು ಇಲ್ಲ ಅಂದರೆ ಒಂದು ಟಬ್ಬಲ್ಲೆಲ್ಲ ಮುಚ್ಚಿಡುವಂಥ ಪರಿಸ್ಥಿತಿ. ಎಂತಕ್ಕೆ ಅಂತಂದರೆ ನೋಡಿ ಇಲ್ಲಿ ನಿಧಿ ಕಾಯುವವರು, ನಿಧಿಗಳ್ರು ಗೈಸ್, ನಮ್ಮನೆ ನಿಧಿಗಳ್ರು ಇವರು, ಬುಲ್ಲಣ್ಣ ಮತ್ತು ಬೀರಣ್ಣ. ಅವರ ಕಾಟದಲ್ಲಿ ಈ ಥರ ಏನಾದರೂ ಮುಚ್ಚಿಡಬೇಕು, ಇಲ್ಲ ಅಂತಂದರೆ ನಮಗಿಲ್ಲೆಲ್ಲನೂ ಅವರಿಗೆ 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 ಮಾಡಿಬಿಡ್ತಾರೆ ಗೈಸ್. ನೋಡಿದ್ರೆ ಎಂಥ ಜೋರಿದ್ದಾರೆ ಅಂದರೆ ಇವರು ಮಾತ್ರ. ಏನ ಬುಲ್ಲ ಬಾ, ಬುಲ್ಲ ಬಾ. ನಾನು ಇವಾಗ ಮೀನು ಕೊಯ್ದು ಇವರಿಗೇನು ಹಾಕಿಲ್ಲ ಅಂತಂದರೆ ಇವ್ರ ಜೀವನೇ ಹಾರೋಗೋ ಥರ ಇದೆ ನೋಡಿ. ಮನೆ ರಾಕಿ ಅಣ್ಣ ಫುಲ್ ಸೈಲೆಂಟ್ ಬಿಡಿ, ಅವನು ಹಾಗೆಲ್ಲ ಏನು ಮಾಡೋದಿಲ್ಲ. ಅವಾಜು ಇವರಿಬ್ಬರದೇ ಅವಾಜು, ಅದರಲ್ಲೂ ನಮ್ಮ ಬುಲ್ಲಣ್ಣನ ಅವಾಜು ಭಾರಿ ಇದೆ ನೋಡಿ. ರಾಕಿ ಹತ್ರ ಎಲ್ಲ ಜಗಳ ಮಾಡೋದು.
ಇವತ್ತು ಫ್ರೆಂಡ್ಸ್ ನಮ್ಮನೇಲಿ ಪೇಡಿ, ಅಂದರೆ ನಾವು ಇದಕ್ಕೆ ಪೇಡಿ ಮೀನು ಅಂತ ಕರಿತೀವಿ, ಮತ್ತು ಎಸಿಡಿ ಮೀನು ಅಂತಲೂ ಕರಿತೀರಿ. ಆ ಮೀನಿನ ಸಾರು ಆಯಿತಾ. ಮತ್ತು ನೂರು ರೂಪಾಯಿ ಇದೆ ಮೀನು. ಇದು ಮೀನು ಇವಾಗ ತುಂಬ ಕಡಿಮೆ, ಹಾಗಾಗಿ ಇವತ್ತು ಈ ಮೀನು ತಗೊಂಡಿದ್ವಿ. ಇದೇ ಮೀನು ಬಂದಿದ್ದು ಊರಲ್ಲಿ, ಇದೇ ತಗೊಂಡಿದ್ರು ಆಯಿತಾ ಮನೆ ಹತ್ರ. ಹಾಗೆ ಫ್ರೆಂಡ್ಸ್ ಇವಾಗ ಇದರ ಕೊಯ್ದು ಸಾರು ಮಾಡಬೇಕು, ಮತ್ತು ಇವರಿಗೆಲ್ಲ ತಿನ್ನೋದಕ್ಕೆ ಕೊಡಬೇಕು ನೋಡಿ. ಬುಲ್ಲನವ ಜೈ. ಈ ಮೀನಿಗೆ ಜಾಸ್ತಿ ಮುಳ್ಳು ಇರ್ತದೆ, ಮತ್ತು ಇದು ಮೇಲ್ಗಡೆಗೆ ಹಿಜರು ಹಿಜರು ತುಂಬ ಇರ್ತದೆ ನೋಡಿ ಈ ಥರ. ಮತ್ತು ಈ ಮೀನು ಕೂಡ ರುಚಿ ಇರುತ್ತೆ. ಇದು ಕೂಡ ಒಂದು ರೀತಿ ಪತ್ತೆದ ಮೀನಿನ ಥರನೇ, ಜಾಸ್ತಿ ಕೊಬ್ಬಿನ ಅಂಶ ಎಲ್ಲ ಏನೂ ಇರೋದಿಲ್ಲ, ರುಚಿ ಆಗ್ತದೆ. ಆದರೆ ಜಾಸ್ತಿ ಮುಳ್ಳಿರ್ತದೆ. ಮಕ್ಕಳೆಲ್ಲ ತಿನ್ನುವಾಗ ಮಾತ್ರ ಜೋಪಾನ, ಯಾಕೆಂದರೆ ಮುಳ್ಳು ಜಾಸ್ತಿ ಇರ್ತದೆ ನೋಡಿ. ಹಾಗಾಗಿ ಗಂಟ್ಲಿಗೆ ಬಾಯಿಗೆಲ್ಲ ಚುಚ್ಕೊಳ್ಳೋದು ಜಾಸ್ತಿ, ಹಾಗಾಗಿ ನೋಡ್ಕೊಂಡು ಜೋಪಾನವಾಗಿ ತಿನ್ನಬೇಕಷ್ಟೆ. ಇವತ್ತಿಂದು ನಮ್ಮದು ಹೆಲ್ದಿ ಡ್ರಿಂಕ್ ಎಳನೀರು. ಇದು ಸವಾಲ್ ಕರ್ಕೊಂಬಂದದ್ದು ನೋಡಿ, ಖಾಲಿ ಆಗಬೇಕಲ್ಲ, ಹಾಗಾಗಿ ಡೈಲಿ ಹೊಂಡದ ನೀರನ್ನು ಕುಡಿತಾ ಇದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಈ ಬಾಳೆಗೊನೆ ನಾ ಕುಂತ್ಕೊಂಡ್ರೆ ನನ್ನಷ್ಟು ಹೈಟಿಗೆ ಬರ್ತದೆ, ಅಷ್ಟು ಹೈಟ್ ಬಾಳೆಗೊನೆ ಇದು. ಎಷ್ಟು ಚಂದ ಕಾಯಿಗಳು ಮಾತ್ರ. ಅಮ್ಮನಿಗೆ ಭಾರಿ ಇಷ್ಟ ಸಾನ್ ಬಾಳೆಕಾಯಿ ಅಂತಂದ್ರೆ. ಹಾಗಾಗಿ ಹೋದ ತಿಂಗಳು ತಗೊಂಡಿದ್ರು, ಮತ್ತು ಈ ತಿಂಗಳು ಇನ್ನೊಂದು ಬಾಳೆಗೊನೆಯನ್ನು ತರಿಸ್ಕೊಂಡದ್ದು ನೋಡಿ. ನನಗಂತೂ ಬೇಜಾರು ಬಂದೋಯ್ತು ತಿಂದು ತಿಂದು ಮಾತ್ರ, ಅಮ್ಮನಿಗೆ ಮಾತ್ರ ಬೇಜಾರು ಬಂದೇ ಇಲ್ಲ ಗೈಸ್. ಹಾಗೆ ನೋಡಿ ಚೆನ್ನಾಗಿದೆ ಅಲ್ವಾ? ನಿಮಗೂ ಕೂಡ ಇಷ್ಟ ಆದರೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇವತ್ತಿಂದು ಕೂಡ ಇವತ್ತೆಲ್ಲ ಕೆಲಸ ಕೂಡ ಆಗಿದೆ. ಹಾಗೆ ವ್ಲೋಗ್ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ವೀಡಿಯೋಸ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ ಕೊನೆಯವರೆಗೂ. ಇನ್ನು ನಾನು ನಾಳೆ ವ್ಲೋಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಜೈ ಶ್ರೀರಾಮ್.